ಯಾವಾಗೂ ಕೇಳಿಲ್ಲ. ಆದ್ರೆ ಕಾಂಗ್ರೆಸ್ ಮಂತ್ರಿಗಳ ಹನಿ ಟ್ರ್ಯಾಪ್ ನಡೀತಾ ಇದೆ, ಅದು ಅವರ ಪಕ್ಷ ಜನ ಮಾಡ್ತಾ ಇದಾರಂತ ಆರೋಪ ಮಾಡುವಂತ, ವಿಧಾನಸಭೆಯಲ್ಲಿ ಇದ್ರ ಮೇಲೆ ಚರ್ಚೆ ಆಗುವಂತ ಸಂದರ್ಭ ದೇಶ ಸ್ವತಂತ್ರ ಆದ್ಮೇಲೆ ಬಹುಶಃ ಕರ್ನಾಟಕದಲ್ಲಿ ಅಲ್ಲ, ಇಡೀ ದೇಶದಲ್ಲೇ ಮೊದಲನೇ ಸಲ ಆಗಿಂದ ನಾವು ನೋಡ್ತಾ ಇದ್ದೀವಿ. ಇಂಥ ಸಂದರ್ಭದಲ್ಲಿ ಹಗರಣಗಳ, 60-60% ಕಮಿಷನ್ಗಳ, ಅಧಿಕಾರಿಗಳು ಆತ್ಮಹತ್ಯೆ ಮಾಡೋದಿರ್ಬೋದು. ಅಲ್ಲಿ ಯಾವ್ದಾರು ಒಂದು ಸಾಮಾನ್ಯ ಜನ ಏನಾದ್ರು ಒಂದು ಮನಿ ಕಟ್ಟಬೇಕು, ಮನಿ ಕಟ್ಟಬೇಕಾದ್ರೆ ಒಂದು ಪ್ಲಾಟ್ ತಗೋಬೇಕು, ಮತ್ತೆ ಏನಾದ್ರು ಭೂಮಿ ತಗೋಬೇಕಂದ್ರೆ ರಿಜಿಸ್ಟ್ರೇಷನ್ ಬಂದ್ರೆ ಅಲ್ಲಿ ಕೂಡ ಬೆಲೆ ಏರಿಕೆ ಮಾಡಿದಂತ ಸಂದರ್ಭ. ಅಂದ್ರೆ ಸಾಮಾನ್ಯ ಜನ ಬಾಳೆ ಮಾಡುವಂತ ಪರಿಸ್ಥಿತಿ ಕರ್ನಾಟಕದಲ್ಲಿ ಇಲ್ಲ. ಆದ್ರೂ ಯಾವ ಕಾನ್ಫಿಡೆನ್ಸ್ ಮೇಲೆ ಇವರು ಸಾಧನಾ ಸಮಾವೇಶ ಮಾಡ್ತಾ ಇದಾರಂತ ನಮ್ಮ ಭಾರತೀಯ ಜನತಾ ಪಾರ್ಟಿ ಪ್ರಶ್ನೆ. ನೀವು ಏನಾರು ಮಾಡಿದ್ರ, ಒಳ್ಳೆ ಕೆಲಸ ಮಾಡಿದ್ರ ಸಾಧನಾ ಸಮಾವೇಶ ಮಾಡಬೇಕು. ಬರೀ ಜನರ ಎದುರುಗಡೆ ಹೋಗಿ ಇದಕ್ಕೂ ಈಗ ನಮ್ಮ ಬೆಳಗಾವಿಯಲ್ಲಿ ಮಹಾತ್ಮ ಗಾಂಧೀಜಿಯವರ ಹೆಸರು ತಗೊಂಡು ಕಾರ್ಯಕ್ರಮ ಮಾಡ್ರು. ಆಳಿಗಳು ಕೂಡ ಏನೇನು ನಡೆದಿದ್ದ ತಾವೆಲ್ಲರೂ ಕೂಡ ನೋಡಿದೀವಿ. ಮಹಾತ್ಮ ಗಾಂಧೀಜಿ ಅವರು ಇಲ್ಲಾಗಿದ್ರು ಎಲ್ಲಿ ಇದ್ರ ಮೇಲೆ, ಕಟ್ಔಟ್ಸ್ಗಳ ಮೇಲೆ ಎಲ್ಲ ಮಂತ್ರಿಗಳ ಮತ್ತು ಅವ್ರದ್ದು ಫೋಟೋ ಹಚ್ಚಿ ಅಡ್ವರ್ಟೈಸ್ಮೆಂಟ್ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆ ಗೊತ್ತಿದೆ ನಾವು ಕೆಲಸ ಸರಿಯಾಗಿ ಮಾಡ್ತಾ ಇಲ್ಲ, ನಮ್ಮ ಭ್ರಷ್ಟಾಚಾರ, ನಮ್ಮ ಆಡಳಿತಕ್ಕೆ ಜನ ಬೇಸರಾಗಿದ್ದಾರೆ, ಅದಕ್ಕೆ ಅಡ್ವರ್ಟೈಸ್ಮೆಂಟ್ ಮಾಡಿ ಏನಾದ್ರು ಪರಿವರ್ತನೆ ಮಾಡ್ಲಿಕ್ಕೆ ಸಾಧ್ಯ ಇದೆನಂತ ಬಹುಶಃ ಮುಖ್ಯಮಂತ್ರಿ ಆಗಲಿ ಅವ್ರ ಮಂತ್ರಿಮಂಡಲ ಪ್ರಯತ್ನ ಮಾಡ್ತಾ ಇದೆ. ಆದ್ರೆ ಕರ್ನಾಟಕ ಜನ ಬಹಳ ಜಾಣರಿದ್ದಾರೆ, ಅವರು ಅವಕಾಶ ಕೊಟ್ಟಿದ್ದಾರೆ. ಆ ಅವಕಾಶ ಕೊಟ್ಟಿದ್ದ ತಪ್ಪಂತೂ ಅವ್ರಿಗೆ ಅನುಭವ ಬರ್ತಾ ಇದೆ. ಅದಕ್ಕೆ ಬಹುಶಃ ಈ ಕರ್ನಾಟಕದಲ್ಲಿ ಏನ್ ಕಾಂಗ್ರೆಸ್ ಸರ್ಕಾರ ಸಾಧನಾ ಸಮಾವೇಶ ಮಾಡ್ತಾ ಇದೆ, ಅದು ಸಾಧನಾ ಸಮಾವೇಶ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅದು ಸಂಪಾದನಾ ಸಮಾವೇಶ, ಕಾಂಗ್ರೆಸ್ ಗಳಿಸಿದ ಸಮಾವೇಶ. ಮತ್ತು ಇದ ದೇಶದಲ್ಲಿ ಇರುವಂತ ಕಾಂಗ್ರೆಸ್ ಏನು ಒಂದು ಪಕ್ಷ ಇದೆ, ಅದಕ್ಕೆ ATM ಸರ್ಕಾರ. ಅಂದ್ರೆ ಎಲ್ಲ ಕಡೆ ಇಲೆಕ್ಷನ್ ಇದ್ರೆ ಇಲ್ಲಿಂದ ದುಡ್ಡು ಕಳ್ಸೋದ, ಅವ್ರ ಪಕ್ಷ ನಡ್ಸ್ಲಿಕ್ಕೆ ದುಡ್ಡು ಕಳ್ಸೋದ, ಇದೇ ಒಂದು ಉದ್ಯೋಗ ಆಗಿಬಿಟ್ಟೈತಿ ಇವ್ರಿಗೆ. ಮತ್ತು ಅದಕ್ಕಿಂತಲೂ ಕೆಟ್ಟ ನಾವೆಲ್ಲರೂ ದೇಶದಲ್ಲಿ ಏನು ಈಗ ಸಿಂಧೂರ್ ಆಪರೇಷನ್ ಆಯ್ತು. ದೇಶದ ವಿಷಯ ಬಂದಾಗ ಪಕ್ಷ, ಜಾತಿ, ಭಾಷೆ ಎಲ್ಲ ಬದಿಗಿಟ್ಟು ನಾವೆಲ್ಲರೂ ಒಗ್ಗಟ್ಟಾಗಿ ಒಂದಾಗಿ ಹೋರಾಟ ಮಾಡುವಂತ ಸ್ವಭಾವ ಇದ್ದಿನವರ ನಾವೆಲ್ಲ ಭಾರತೀಯರು. ಆದ್ರೆ ಬಹುಶಃ ಕರ್ನಾಟಕ ಅಷ್ಟೇ ಅಲ್ಲ, ಇಡೀ ಭಾರತ ದೇಶದಲ್ಲಿ ಒಬ್ಬರ ಇವರ ಮುಖ್ಯಮಂತ್ರಿ ಕರ್ನಾಟಕದವರ. ಯುದ್ಧದ ಅವಶ್ಯಕತೆ ಇಲ್ಲ ಅಂತ ಹೇಳಿನವ್ರ. ಪಾಕಿಸ್ತಾನ ಅಂತ ಭಯೋತ್ಪಾದಕ ನಿರ್ಮಾಣ ಮಾಡುವಂತ ದೇಶ, ಸಾಮಾನ್ಯ ಜನರಿಗೆ ತೊಂದರೆ ಕೊಡುವಂತ, ಕೊಲೆ ಮಾಡುವಂತ, ಭಯೋತ್ಪಾದಕ ನಿರ್ಮಾಣ ಮಾಡುವಂತ ಪಾಕಿಸ್ತಾನ ವಿರೋಧ ಯುದ್ಧ ಮಾಡಬಾರದು ಅಂತ ಅವಶ್ಯಕತೆ ಇಲ್ಲ ಅಂತ ಹೇಳುವಂತ ಬಹುಶಃ ಒಬ್ಬೇ ಒಬ್ಬ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು. ಇಷ್ಟ್ಯಾಕೆ ಪ್ರೀತಿ ಒಂದೇ ಜಾತಿ ಮೇಲೆ? ಮತ್ತು ನಾವು ಬಹಳ ಸಲ ಹೇಳಿದ್ರು, ನಾವು ಜಾತಿ ಬಗ್ಗೆ ಮಾತಾಡ್ತಾ ಇಲ್ಲ. ಭಯೋತ್ಪಾದಕ ನಿರ್ಮಾಣ ಮಾಡುವಂತ ಇಡೀ ಜಗತ್ತಲ್ಲಿ ಒಂದೇ ಒಂದು ದೇಶ ಅದು ಪಾಕಿಸ್ತಾನ. ಬೇರೆ ಮುಸ್ಲಿಂ ದೇಶಗಳಿದಾವ, ಅಲ್ಲಿ ಈ ತರ ಘಟನೆಗಳು ನಡೆಯೋದಿಲ್ಲ, ಈ ತರ ಕೆಲಸಗಳನ್ನು ಮಾಡೋದಿಲ್ಲ. ಅವ್ರ ಬಗ್ಗೆ ಯಾರು ಕೆಟ್ಟ ಮಾತಾಡ್ತಾ ಇಲ್ಲ, ತಪ್ಪುನು ಶಬ್ದಗಳು ಬಾಯಿಂದ ಯಾರು ಬರಕ್ ಸಾಧ್ಯ ಇಲ್ಲ. ಆದ್ರೆ ಪಾಕಿಸ್ತಾನ ಒಂದೇ ಒಂದು ದೇಶ, ಭಯೋತ್ಪಾದಕ ಮಾಡುವಂತ ಜನರಿಗೆ ನಿರ್ಮಾಣ ಮಾಡೋದ, ಅವ್ರಿಗೆ ಸಹಕಾರಿ ಕೊಡುದ. ಇವತ್ತು ಏನು ನಾವು ಭಾರತೀಯ ಜವಾನರು ಮಾಡಿದಂತ ಕೆಲಸ ಏನು, ಅವ್ರದ್ದು ತೊಂದರೆ ಅವ್ರು ಅಂದ್ರೆ ಏನು ಮಾಡ್ಬೇಕು ಅದೆಲ್ಲ ಮಾಡಿ ಪಾಕಿಸ್ತಾನದಲ್ಲಿ ಇರುವಂತ ಭಯೋತ್ಪಾದಕರಿಗೆ, ಕೆಟ್ಟ ಕೆಲಸ ಮಾಡೋರಿಗೆ ನಿಗ್ಗಿ ಹರಿಸಿನಂತ ಒಂದು ಸೈನ್ಯ ಯಾವ್ದಿದ್ರ ನಮ್ಮ ಭಾರತ ದೇಶದ ಸೈನಿಕರ. ಆದ್ರ ಅಂತ ಸಂದರ್ಭದಲ್ಲಿನೂ ನಾವು ಒಗ್ಗಟ್ಟಾಗಿ ಒಂದಾಗಿ ಇರ್ಬೇಕಂತ ಭಾವನೆ ಕಾಂಗ್ರೆಸ್ ಸರ್ಕಾರ ಇಲ್ಲ. ಒಂದು ಜಾತಿ ಮೇಲೆ ಪ್ರೀತಿ ಮಾಡುವಂತ ಸ್ವಭಾವ ಭಾರತೀಯರು ನಾವು ಒಂದೇ, ಈ ದೇಶದಲ್ಲಿ ಇರುವಂತ ಎಲ್ಲ ಸಮಾಜ ಬಾಂಧವರು ಜೊತೆಗೆ ತಗೊಂಡು ಮಕ್ಕಳ ಮೇಲೆ ಪ್ರೀತಿ ಮಾಡ್ತಾರೆ. ಒಂದು ಮಕ್ಕಳಿಗೆ, ಒಂದು ಮಗುವಿಗೆ ಚಪಾತಿ, ತುಪ್ಪ ಮತ್ತು ಮತ್ತೊಬ್ಬರಿಗೆ ಹಲಸಿನ ರೊಟ್ಟಿ ಮಾಡುವಂತ ತಾಯಿ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಸರ್ಕಾರನು ಯಾವುದೂ ಇದ್ರ ಎಲ್ಲಾ ಸಮಾಜ ಜೊತೆಗೆ ತಗೊಂಡು ಹೋಗುವಂತ ಕೆಲಸ. ಈ ಜಾತಿ ಗಂತಿದನು ವಿಚಾರ ನೋಡ್ರ ಅಲ್ಲಿ ಅದು ಸುಳ್ಳ ಮತ್ತು ಮೋಸ ಮಾಡುವಂತ ಒಂದು ರಿಪೋರ್ಟ್. ಅಂದ್ರೆ ಈ ತರ ಯಾಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮಾಡ್ತಾ ಇದ್ದಾರೆ, ಕಾಂಗ್ರೆಸ್ ಸರ್ಕಾರ ಈ ತರ ಯಾಕೆ ಮಾಡ್ತಾ ಇದೆ ಅಂತ ಪ್ರಶ್ನೆ ಕರ್ನಾಟಕದಲ್ಲಿ ನಾಡಿನ ಜನರಿಗೆ ಬಿದ್ದಿದೆ. ಅದ್ರ ಬಗ್ಗೆ ಆವಾಜ್ ಮಾಡೋದ, ಅವತ್ತು ಅವ್ರು ಮಾಡುವಂತ ಕೆಟ್ಟ ಕೆಲಸಕ್ಕೆ ವಿರೋಧ ಮಾಡೋದ ಭಾರತೀಯ ಜನತಾ ಪಾರ್ಟಿ ಜವಾಬ್ದಾರಿ ಅಂತ ತಿಳ್ಕೊಂಡ ನಾವು ಇವತ್ತಿನ ಈ ಸಾಧನಾ ಸಮಾವೇಶಕ್ಕೆ ವಿರೋಧ ಮಾಡ್ತಾ ಇದೀವಿ. ನೀವು ಸಾಧನೆನ ಮಾಡಿಲ್ಲ, ಸಮಾವೇಶ ಯಾಕೆ ಮಾಡ್ತಾ ಇದ್ದೀರ ಅಂತ ನಮ್ದು ಪ್ರಶ್ನೆ ಇದೆ. ಈಗಾಗಲೇ ನಮ್ಮ ಸುಭಾಷ್ ಪಾಟೀಲ್ ಅವರು ಏನು ಪಾಯಿಂಟ್ಸ್ಗಳು ಹೇಳಿದರು, ಆ ಪಾಯಿಂಟ್ಸ್ ಬಗ್ಗೆ ಕಾಂಗ್ರೆಸ್ ಅವ್ರ ಕಡೆ ಉತ್ತರ ಇಲ್ಲ. ಇದು ಸುಳ್ಳ, ಇದು ಆಗಿಲ್ಲ, ಇದು ಘಟನೆ ನಡೆದಿಲ್ಲ. ಮತ್ತು ವಿಶೇಷವಾಗಿ ನಾವು ಇವತ್ತು ಬೆಳಗಾವಿಯಲ್ಲಿ ಇದ್ದೀವಿ. ಬೆಳಗಾವಿಯಲ್ಲಿ ತಹಸೀಲ್ದಾರ್ ಆಫೀಸಲ್ಲಿ ಒಂದು ಆತ್ಮಹತ್ಯೆ ನಡೀತೈತಿ, ಅದು ಪ್ರಕರಣ ಮುಚ್ಚಿ ಹಾಕ್ತಾರೆ. ಇವತ್ತು ಸಂತಿ ಬಸವಾಡದಲ್ಲಿ ಒಂದು ಜಾತಿ ಇದ್ರ ಮೇಲೆ ನಡೀತಾ ಇರೋ ಪ್ರಕರಣಗಳು ಇರ್ಬೋದು, ಮತ್ತು ಎಷ್ಟೋ ಇಲ್ಲಿ ಏನೇನ ಭ್ರಷ್ಟಾಚಾರ ಮಾಡ್ಲಿಕ್ಕೆ ಸಾಧ್ಯ ಇದೆ, ಅದೆಲ್ಲ ಕೂಡ ಇಲ್ಲಿ ಬೆಳಗಾವಿಯಲ್ಲಿ ಕೂಡ ನಡೀತಾ ಇದೆ. ಇದು ನಮ್ಮ ದುರ್ಭಾಗ್ಯ. ಕರ್ನಾಟಕ ನಾಡಿನಲ್ಲೇ ಕಾನೂನು ಸುವ್ಯವಸ್ಥೆ ಸರಿ ಇಲ್ಲ. ಅಂತ ಸಂದರ್ಭದಲ್ಲಿ ಇವರು ಸಾಧನಾ ಸಮಾವೇಶ ಮಾಡೋದ ಎಷ್ಟು ಸರಿ? ಇದು ಕಾನ್ಫಿಡೆನ್ಸ್ ದೇವ್ರು ಎಲ್ಲಿಂದ ಕೊಟ್ಟು ಇವ್ರಿಗೆ ಅಂತ ನಮಗೂ ಪ್ರಶ್ನೆ ಬಿದ್ದಿದೆ. ಆದ್ರೆ ನಾ ಈ ಸಂದರ್ಭದಲ್ಲಿ ಇಷ್ಟೇ ಹೇಳ್ಬೋದು, ಬಹುಶಃ ಅವರು ಸಾಧನಾ ಸಮಾವೇಶ ಮಾಡ್ತಾ ಇಲ್ಲ, ನಾವು ಮಾಡಿಂದ ಅಸ್ಥಿ ಸಂಪಾದನಾ ಸಮಾವೇಶ ಮಾಡ್ತಾ ಇದಾರಂತ ನನ್ಗೆ ಅನಿಸ್ತಾ ಇದೆ. ಆದ್ರೂ ಬಿಜೆಪಿ ಈ ಹೋರಾಟ ಮುಖಾಂತರ ಇವ್ರಿಗೆ ಈ ಒಂದು ಸಮಾವೇಶ ನಾವು ವಿರೋಧ ಮಾಡ್ತಾ ಇದ್ದೀವಿ.